ವಿಜಯಪುರ ಜಿಲ್ಲೆ ಕೋಲಾರದ ಶ್ರೀ ಸಂಗಮೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅರ್ಥಪೂರ್ಣವಾಗಿ ಜರುಗಿದ ವಿಶ್ವ ಬುಡಕಟ್ಟು ದಿನಾಚರಣೆ. ದಿನಾಂಕ ಹತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರ ಜಿಲ್ಲೆಯ ನೂತನ ತಾಲೂಕು ಕೋಲಾರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶ್ರೀ ಸಂಗಮೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ಜಾನಪದ ಪರಿಷತ್ತು ವಿಜಯಪುರ ಘಟಕ, ತಾಲೂಕಾ ಘಟಕ ಹಾಗೂ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ವಿಶ್ವ ಬುಡಕಟ್ಟು ದಿನಾಚರಣೆಯನ್ನು ವಿವಿಧ ಬುಡಕಟ್ಟು ಜನಾಂಗದ ಜನಪದ ಕಲಾವಿದರನ್ನು ಗೌರವಿಸುವುದರೊಂದಿಗೆ ಆಚರಿಸಲಾಯಿತು. ಕೋಲಾರದ ಶ್ರೀ ಸಂಗಮೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಹಮ್ಮಿಕೊಂಡ ವಿಶ್ವ ಬುಡಕಟ್ಟು ದಿನಾಚರಣೆ ಕನ್ನಡ ಜಾನಪದ ಪರಿಷತ್ತಿನ ವಿಜಯಪುರ ಜಿಲ್ಲಾ ಘಟಕದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಜಗದೀಶ್ ಸಾಲಳ್ಳಿ, ಸಾಹಿತಿ ಉಪನ್ಯಾಸಕ ಮೋಹನ್ ಕಟ್ಟಿಮನಿ, ಹೇಮವೇಮ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ರುದ್ರಗಣಿ, ಮಲ್ಲಪ್ಪ ಗಣಿ, ಭೀಮ್ಸಿ ಬೀಳಿಗೆ, ಮೌಲಾಸಾಬ್ ಜಾಗೀರ್ದಾರ್ ಇವರುಗಳ ಉಪಸ್ಥಿತಿಯಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಎ ಡಿ ಚವ್ಹಾಣ್ ಅವರು ಜನಪದ ವಾದ್ಯ ಕಹಳೆಯನ್ನು ಊದುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಾಚಾರ್ಯ ಡಾಕ್ಟರ್ ಎ ಡಿ ಚವ್ಹಾಣ್, ನಾನು ಒಬ್ಬ ಬುಡಕಟ್ಟು ಜನಾಂಗದಿಂದ ಬಂದವನು. ಈ ಸಂಸ್ಕೃತಿ ಹರಿಯುವ ನೀರಿದ್ದಂತೆ, ಕಾಲ ಬದಲಾದಂತೆ ಎಲ್ಲವೂ ಬದಲಾಗುತ್ತಾ ಹೋಗುತ್ತದೆ. ಇದಕ್ಕೆ ನಾನೇ ಉದಾಹರಣೆ ಎಂದು ಮಾತನಾಡಿದರು. ಉಪನ್ಯಾಸಕ ಕಟ್ಟಿಮನಿಯವರು, ಬುಡಕಟ್ಟು ಜನಾಂಗ ನಮ್ಮೆಲ್ಲರಿಗೂ ಆದಿಯಾದದ್ದು. ಅವರು ಹಾಕಿಕೊಟ್ಟ ಸಂಪ್ರದಾಯ, ಸಂಸ್ಕೃತಿ, ರೀತಿ ನೀತಿಗಳು ಕಾಲ ಬದಲಾಗಿ ಜನ ಅಭಿವೃದ್ಧಿ ಹೊಂದಿದ್ದರೂ ಮುಖ್ಯವಾಹಿನಿಗೆ ಬರಲು ಸರ್ಕಾರ ಅವರಿಗೆ ಅನೇಕ ಸೌಲಭ್ಯಗಳನ್ನು ನೀಡಿ ಮುಖ್ಯವಾಹಿನಿಗೆ ತರುವ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಆದ್ದರಿಂದಲೇ ಬುಡಕಟ್ಟು ಜನಾಂಗ ಇಂದು ವ್ಯಾಪಕವಾಗಿ ಬದಲಾಗಿದ್ದರೂ ಇನ್ನೂ ಈ ಸಂಸ್ಕೃತಿ ಅಲ್ಲಲ್ಲಿ ಉಳಿದಿದೆ. ಅವುಗಳನ್ನು ನಾವು ಮುಖ್ಯವಾಹಿನಿಗೆ ತರುವುದಕ್ಕಾಗಿ ಈ ದಿನಾಚರಣೆಯ ಆಚರಣೆಗಳು ಅವಶ್ಯವಾಗಿವೆ ಎಂದು ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ ಬಾಳನಗೌಡ ಪಾಟೀಲ್ ಅವರು, ಕನ್ನಡ ಜಾನಪದ ಪರಿಷತ್ತು ಸದಾ ಇಂಥ ಅಪರೂಪದ ದಿನಾಚರಣೆಗಳನ್ನು ಆಚರಿಸುತ್ತಾ ಬಂದಿದೆ. ಏಕೆಂದರೆ ಬುಡಕಟ್ಟು ಜನಾಂಗದಿಂದಲೇ ಜನಪದ ಹುಟ್ಟಿ ಇಂದಿಗೂ ಜೀವಂತವಾಗಿದೆ ಎಂದರು.
ಪ್ರಾಚಾರ್ಯರು ಬುಡಕಟ್ಟು ಜನಾಂಗ ತಮ್ಮದೇ ಆಗಿರ್ತಕ್ಕಂಥ ಒಂದು ನೀತಿ ನಿಯಮಗಳನ್ನು, ಆಚಾರ ವಿಚಾರಗಳನ್ನಿಟ್ಟುಕೊಂಡು ಬದುಕನ್ನು ಕಟ್ಟಿಕೊಳ್ತಾರ ಅಂತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥದ್ದು. ಇವತ್ತ ಸಮಾಜ ನಿಂತ ನೀರೆಲ್ಲ ಹರಿಯುತ್ತಿರ್ತಕ್ಕಂಥದ್ದು, ಸದಾ ಚಲನಶೀಲ, ಸದಾ ಬದಲಾವಣೆ ಆಗ್ತಕ್ಕಂಥ ಇವುಗಳ ಮಧ್ಯದಲ್ಲಿದ್ದುಕೊಂಡು ಕೂಡ ತಮ್ಮ ಮೂಲ ಸಂಸ್ಕೃತಿಯನ್ನ ಇನ್ನೂ ಉಳಿಸಿಕೊಂಡು ಬಂದು ಲಿಪಿ ಇಲ್ಲದ ಭಾಷೆಯನ್ನ ತಾವು ಹೊತ್ತುಕೊಂಡು ಇಲ್ಲಿವರೆಗೂ ಬಂದು ಮುಂದಿನ ಜನಾಂಗಕ್ಕೂ ತಲುಪಿಸ್ತಕ್ಕಂಥ ಈ ಬುಡಕಟ್ಟು ಜನಾಂಗ ಅದನ್ನು ತೊರೆದು ಒಂದಿಷ್ಟು ಶಿಷ್ಟ ಬದುಕಿಗೆ ಬರಲಿ ಅಂತಕ್ಕಂಥ ಕಳಕಳಿಯನ್ನಿಟ್ಟುಕೊಂಡು ವಿಶ್ವಸಂಸ್ಥೆ ಈ ಬುಡಕಟ್ಟು ದಿನಾಚರಣೆಯನ್ನು ಆಚರಣೆ ಮಾಡ್ತು.
ಈ ಸಂದರ್ಭದಲ್ಲಿ ಕಲಾವಿದರನ್ನು ಗೌರವಿಸಿ ಅವರ ಕಲಾ ಪ್ರದರ್ಶನಕ್ಕೆ ಅವಕಾಶ ನೀಡಿ ಜಾನಪದ ಬುಡಕಟ್ಟು ಜನರಿಂದಲೇ ಬಂದಿದೆ ಎಂಬುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಯಿತು.
ನಾಗಭೂಷಣದ ಗೌರಿ ಗಣಪತಿ ನಿನ್ನ ಬಡ್ಡಿಯ ಪದಕ ನೆನದೇನೋ.
ನಾಗಭೂಷಣದ ಗೌರಿ ಗಣಪತಿ ನಿನ್ನ ಬಾಟಿಯ ಪದಕ ನೆನದೇ.